SIT ರಚನೆ ಆಗಿ SIT helpline number ಕೊಟ್ಟಾಗ ಅಲ್ಲಿ ಎಷ್ಟು ದೂರುಗಳು ದಾಖಲಾಗಿದ್ದಾವೆ, ಅಲ್ಲಿ ಎಷ್ಟು ದೂರುಗಳು ದಾಖಲಾಗಿದ್ದಾವೆ? ಪದ್ಮಲತಾ ಕೇಸ್ ಬಂತು, ಆನೆ ಮಾಹುತ ಕೇಸ್ ಬಂತು, ಮತ್ತು ಹೇಮಲತಾ ಅಂತ ಕೇಸ್ ಬಂತು. ಅದಾದ ನಂತರ ಮತ್ತಷ್ಟು ಏನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಪ್ರೆಸ್ ಮೀಟ್ ಆದ ಮೇಲೆ ಅಲ್ಲಿ ಬಂದಂತಹ RTI ಮೂಲಕ ಬಂದಂತಹ ಅದು ಸಹ ಕೇಸ್ ಆಗಿದ್ದಾವೆ. ಎಲ್ಲವೂ ಸಹ ತನಿಖೆ ಆಗಬೇಕಲ್ಲ. ಗೃಹ ಸಚಿವರು ಹೇಳಿದ್ರಲ್ಲ ಸದನದಲ್ಲಿ, ಎಲ್ಲವೂ ತನಿಖೆ ಆಗಬೇಕು ಅಂತೇಳಿ. ಎಲ್ಲವೂ ತನಿಖೆ ಆದಮೇಲೆ ತಾನೇ ಇವರು ತೀರ್ಪು ಕೊಡಬೇಕು. ಅದಕ್ಕೆ ಮುಂಚೆ ಇವರೇ ಮೀಡಿಯಾಗಳಲ್ಲಿ ಟ್ರಯಲ್ ಮಾಡಿಕೊಂಡು ಮೀಡಿಯಾಗಳು ಇವತ್ತು ಪತ್ರಕರ್ತರು ಸ್ಯಾಟಲೈಟ್ ಚಾನೆಲ್ಗಳು ಯಾವ ರೀತಿ ಆಗಿದ್ದಾರೆ ಅಂತಂದರೆ ಹೋರಾಟಗಾರರಿಗಿಂತ ಕಡೆ ಆಗಿ ಹೋಗಿದ್ದಾರೆ. ಇವರು ಹೋರಾಟಗಾರರ, ಇವರು ಪತ್ರಕರ್ತರ, ಇವರು ಸ್ಯಾಟಲೈಟ್ ಚಾನೆಲ್ ನಡೆಸ್ತಾರ ಅಂತ ಗೊತ್ತಾಗ್ತಾ ಇಲ್ಲ.
ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಇದುವರೆಗೂ ಆಗಿರುವ ತನಿಖೆಗೂ ಮತ್ತು ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ. ಇದುವರೆಗೂ ಆಗಿರುವ ತನಿಖೆಯಿಂದ ಹೊರಬಂದಿರುವಂತಹ ಸತ್ಯಕ್ಕೂ ತನಿಖೆಯಿಂದ ಹೊರಬಂದಿರುವಂತಹ ಅಂಶಕ್ಕೂ ಸತ್ಯಕ್ಕೂ ವ್ಯತ್ಯಾಸ ಇಲ್ಲ. ಸೌಜನ್ಯ ಕೇಸಿನ ಏನೋ ತನಿಖೆಯಲ್ಲಿ ಆದಂತಹ ಅಧ್ವಾನಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ, ಅದರ ಪಟ್ಟಿನೇ ಕೊಟ್ಟು ಬಿಡ್ತೀನಿ ನಾನು ಏನೇನು ಅಧ್ವಾನ ಮಾಡಿದ್ರು ಅಂತ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ಅದು ನಾನು ಹೇಳ್ತೀನಿ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ಅದು ನಾನು ಹೇಳ್ತೀನಿ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ಅದು ನಾನು ಹೇಳ್ತೀನಿ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ಸೌಜನ್ಯ ಹೋರಾಟ ಮಾಡ್ತಾ ಇರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇರ್ಬೋದು, ಆನಂತರ ಸೇರ್ಕೊಂಡಂತಹ ಗಿರೀಶ್ ಮಟ್ಟಣ್ಣನವರಿರ್ಬೋದು, ಯಾರೇ ಆಗಿರ್ಬೋದು, ಇವರು ಎಲ್ಲರನ್ನ ಇವತ್ತು ಇವರೇ ಅಪರಾಧಿಗಳು ಅಪರಾಧಿಗಳು ಅಂತ ಹೇಳ್ಕೊಳ್ತಾ ಬರ್ತಾ ಇದ್ದಾರೆ. ಇವ್ರ ಇಂಟೆನ್ಷನ್ ಏನಿದೆ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣವರ ಇಂಟೆನ್ಷನ್ ಏನಿದೆ? ಸೌಜನ್ಯಗೆ ನ್ಯಾಯ ಸಿಗಬೇಕು, ಅದೇ ರೀತಿ ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡಬೇಕಾದ್ರೆ, ಇದೇ ಮ್ಯಾಜಿಕ್ ಅಜ್ಜಿ ಸನಾತನ ಹಿಂದೂ ಅಂತ ಹೇಳ್ಕೊಂಡ್ಬಂದಂತಹ ಸುಜಾತಾ ಭಟ್ ಅವರು ನನ್ನ ಮಗಳಿಗೂ ಅನ್ಯಾಯ ಆಗಿದೆ, ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಬಂದು ಅವ್ರ ಹತ್ರ ಹೇಳ್ಕೊಂಡಾಗ ಸಹಜವಾಗಿ ಎಲ್ಲರೂ ಸಹ ಹೇಳ್ತಾರೆ, ಹೌದು ಇವ್ರಿಗೂ ಅನ್ಯಾಯ ಆಗಿದೆಯಂತೆ, ಇವ್ರಿಗೂ ನ್ಯಾಯ ಕೇಳೋಣ ಅಂತ ಕೇಳಿರ್ಬೋದು. ಅದಾದ ನಂತರ ಈಗ ಸುಜಾತಾ ಭಟ್ ಅವರು ಏಕಾಂಗಿಯಾಗಿ ಇಂಗ್ಲೀಷ್ ಮೀಡಿಯಾಗಳಲ್ಲಿ ಮಾತಾಡ್ತಾರೆ, ಕನ್ನಡ ಮೀಡಿಯಾಗಳಲ್ಲಿ ಮಾತಾಡ್ತಾರೆ, ಯೂಟ್ಯೂಬಲ್ಲಿ ಮಾತಾಡಿದ್ದಾರೆ. ಅವರು ಎಲ್ಲ ವಿಚಾರವನ್ನು ಓಪನ್ ಆಗಿ ಹೇಳ್ಕೊತಾ ಬರ್ತಾ ಇದ್ದಾರೆ. ಇಲ್ಲಿ ಧನಂಜಯವರು ಎದುರುಗಡೆ ಬಂದಂತಹ ಚಿನ್ನಯ್ಯ ವಿಷಯಗಳನ್ನು ಹೇಳಿದ್ದಾರೆ. ಆ ವಿಷಯಗಳನ್ನು ಅವರು ಹೇಳಿ ಕೋರ್ಟ್ ಮುಂದೆ 164 ಸ್ಟೇಟ್ಮೆಂಟನ್ನು ಕೊಡಿಸಿದ್ದಾರೆ, ಅದರಂತೆ ನಡೆದಿದೆ. ಅದಕ್ಕೂ ಸಹ ಇಲ್ಲಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವರಾಗಿರಲಿ, ಗಿರೀಶ್ ಮಟ್ಟಣ್ಣನವರಾಗಿರಲಿ, ಜಯಂತ್ ಅವರಾಗಿರಲಿ, ಬೇರೆ ಯಾರೇ ಆಗಿರಲಿ, ನಾವೇ ಆಗಲಿ, ಯಾರೇ ಆಗಿರಲಿ, ಅವನೇನೋ ಹೇಳ್ತಾ ಇದ್ದಾನೆ, ಅವನೇನೋ ಹಗಿತಾ ಇದ್ದಾನೆ, ನೋಡೋಣ, ಕಾದು ನೋಡೋಣ. ಯಾಕೆಂದರೆ ಹೋರಾಟಗಳು ನಡೀತಾ ಇರೋದೇ ಅದೇ ರೀತಿ ತಾನೆ, ನ್ಯಾಯಕ್ಕೋಸ್ಕರ ನಡೀತಾ ಇರೋದು ತಾನೆ. ಈಗ SIT ರಚನೆ ಆಗಿ SIT helpline number ಕೊಟ್ಟಾಗ ಅಲ್ಲಿ ಎಷ್ಟು ದೂರುಗಳು ದಾಖಲಾಗಿದ್ದಾವೆ, ಅಲ್ಲಿ ಎಷ್ಟು ದೂರುಗಳು ದಾಖಲಾಗಿದ್ದಾವೆ? ಪದ್ಮಲತಾ ಕೇಸ್ ಬಂತು, ಆನೆ ಮಾಹುತ ಕೇಸ್ ಬಂತು, ಮತ್ತು ಹೇಮಲತಾ ಅಂತ ಕೇಸ್ ಬಂತು. ಅದಾದ ನಂತರ ಮತ್ತಷ್ಟು ಏನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಪ್ರೆಸ್ ಮೀಟ್ ಆದ ಮೇಲೆ ಅಲ್ಲಿ ಬಂದಂತಹ RTI ಮೂಲಕ ಬಂದಂತಹ ಅದು ಸಹ ಕೇಸ್ ಆಗಿದ್ದಾವೆ. ಎಲ್ಲವೂ ಸಹ ತನಿಖೆ ಆಗಬೇಕಲ್ಲ. ಗೃಹ ಸಚಿವರು ಹೇಳಿದ್ರಲ್ಲ ಸದನದಲ್ಲಿ, ಎಲ್ಲವೂ ತನಿಖೆ ಆಗಬೇಕು ಅಂತೇಳಿ. ಎಲ್ಲವೂ ತನಿಖೆ ಆದಮೇಲೆ ತಾನೇ ಇವರು ತೀರ್ಪು ಕೊಡಬೇಕು. ಅದಕ್ಕೆ ಮುಂಚೆ ಇವರೇ ಮೀಡಿಯಾಗಳಲ್ಲಿ ಟ್ರಯಲ್ ಮಾಡಿಕೊಂಡು ಮೀಡಿಯಾಗಳು ಇವತ್ತು ಪತ್ರಕರ್ತರು ಸ್ಯಾಟಲೈಟ್ ಚಾನೆಲ್ಗಳು ಯಾವ ರೀತಿ ಆಗಿದ್ದಾರೆ ಅಂತಂದರೆ ಹೋರಾಟಗಾರರಿಗಿಂತ ಕಡೆ ಆಗಿ ಹೋಗಿದ್ದಾರೆ. ಇವರು ಹೋರಾಟಗಾರರ, ಇವರು ಪತ್ರಕರ್ತರ, ಇವರು ಸ್ಯಾಟಲೈಟ್ ಚಾನೆಲ್ ನಡೆಸ್ತಾರ ಅಂತ ಗೊತ್ತಾಗ್ತಾ ಇಲ್ಲ. ಇರಲಿ, ಇವತ್ತು ಗಿರೀಶ್ ಮಟ್ಟಣ್ಣನವರು ತಪ್ಪು ಮಾಡಿದ್ರ, ಮಹೇಶ್ ಶೆಟ್ಟಿ ತಿಮರೋಡಿ ತಪ್ಪು ಮಾಡಿದ್ರ, ಅಥವಾ ಮತ್ಯಾರೋ ತಪ್ಪು ಮಾಡಿದ್ರ, ಯಾರಿದ್ದಾರೆ? SIT ತನಿಖೆಯಲ್ಲಿ ಆಗಲೇಬೇಕಲ್ಲ, ಹೊರಗಡೆ ಬರಲೇಬೇಕಲ್ಲ. ಏನೆಲ್ಲ ಸ್ಟೋರಿಗಳನ್ನು ಹೇಳ್ತೀರಿ, ಏನೆಲ್ಲ ಸ್ಟೋರಿಗಳನ್ನು ಹೇಳ್ತೀರಿ. ಇಲ್ಲಿ ಸುಜಾತಾ ಭಟ್ ಅವರು ರಿಪಬ್ಲಿಕ್ ಕನ್ನಡದಲ್ಲಿ ಕುತ್ಕೊಂಡು ಒಂದು ಲೆಟರನ್ನು ಓದ್ತಾರೆ, ಒಂದು ಲೆಟರನ್ನು ಓದ್ತಾರೆ. ಆ ಲೆಟರ್ಲಿರುವಂತಹ ಅಂಶಗಳು ಯಾರು, ಯಾರ ಮೇಲೆ ಆರೋಪ ಮಾಡಿದ್ದಾರೆ, ಯಾವುದಾದ್ರೂ ಮೀಡಿಯಾಗಳು ಇವತ್ತಿನವರೆಗೂ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಾರ? ಇದೇ ರಿಪಬ್ಲಿಕ್ ಕನ್ನಡದವರು ಆ ಲೆಟರ್ ಬಗ್ಗೆ ಯಾವತ್ತಾದರೂ ಇದೇ ನಮ್ಮ ಶೋಭಾ ಮಳವಳ್ಳಿಯವರು ಕುತ್ಕೊಂಡು ಮಾತಾಡಿದ್ರಲ್ಲ, ಅನನ್ಯ ಭಟ್ಟು ಸುಜಾತಾ ಭಟ್ ಮಗಳಲ್ಲ ಅಂತೇಳಿ ಹೇಳಿದ್ರಲ್ಲ, ಅದೇ ರೀತಿ ಆ ಲೆಟ್ರಲ್ಲಿರುವಂಥದ್ದು ಏನು, ಯಾರ ಹೆಸರಿದೆ, ಯಾಕೆ ಬಂತು, ಇದ್ರ ಬಗ್ಗೆ ಏನಾದರೂ ವರದಿ ಮಾಡಿದ್ದಾರಾ? ಇದೇ ವಿಚಾರವನ್ನ ಸುಜಾತಾ ಭಟ್ ಅವರು ಏನು ಇದು ಕಾರ್ನಲ್ಲಿ ವಿಡಿಯೋ ಮಾಡಿದ್ದಾರೆ ಅಂತಂದಾಗ ಇದೇ ವಿಚಾರವನ್ನ ಗಿರೀಶ್ ಮಟ್ಟಣ್ಣನವರು ಸಹ ಲೈವ್ ಮಾಡಿ ಹೇಳಿದ್ರಲ್ಲ, ಎರಡಕ್ಕೂ ತಾಳೆ ಆಗ್ತಾ ಇದೆಯಲ್ಲ. ಗಿರೀಶ್ ಮಟ್ಟಣ್ಣನವರ ಹತ್ರ ಹೇಳಿದಂಥ ವಿಚಾರ, ರಿಪಬ್ಲಿಕ್ ಕನ್ನಡದಲ್ಲಿ ಲೆಟರ್ ಹೇಳಿರುವಂಥ ವಿಚಾರ ಎರಡು ತಾಳೆ ಆಗ್ತಾ ಇದೆಯಲ್ಲ. ಇಂತಹ ವಿಚಾರಗಳನ್ನು ಮೀಡಿಯಾದವರು ಇನ್ವೆಸ್ಟಿಗೇಷನ್ ಜರ್ನಲಿಸ್ಟ್ ಅಂತ ಹೇಳ್ಕೊಳ್ತಾರಲ್ಲ, ಇವರು ಅದನ್ನ ಮಾಡ್ಬೇಕ್ರಿ. ತಪ್ಪು ಯಾರೇ ಮಾಡಿರಲಿ, ಅಥವಾ ಈಗ ನೋಡಿ SIT ಬೇಡ, SIT ಮಾಡ, ಯಾಕೆ ಮಾಡಿದ್ರಿ, ಯಾಕೆ ಮಾಡಿದ್ರಿ ಅಂತ. SIT ತನಿಖೆ ಆಗಿದೆ ಅಂತ ತಾನೇ ಎಲ್ಲನೂ ನಿರಾಳ ಆಗ್ತಾ ಇರುವಂಥದ್ದು. ಯಾರ ಮೇಲೆ ಆರೋಪ ಬಂದಿದೆಯೋ ಎಲ್ಲವೂ ಸಹ ಆರೋಪ ಮುಕ್ತ ಆಯಿತು ಅಂದರೆ ಎಲ್ಲರಿಗೂ ಖುಷಿ ಅಲ್ವಾ? SIT ಆದಾಗ SIT ಬೇಡ ಅಂತೀರಿ, SIT ವಿಚಾರ ಕೊಟ್ಟಾಗ ಮಾಡ್ತೀರಿ. ಈಗ ಚಿನ್ನಯ್ಯನನ್ನು ಬಂಧಿಸಿದ್ದಾರೆ, ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ, ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ, ವಿಚಾರಣೆ ಆಗುತ್ತೆ, ಅವ್ನು ಬಾಯಿ ಬಿಟ್ಟೇ ಬಿಡ್ತಾನೆ, ಹೊರಗಡೆ ಬಂದೇ ಬರುತ್ತೆ. ಅಲ್ಲಿವರೆಗೂ ಸಮಾಧಾನ ಇಲ್ವಾ? ಯಾರೇ ತಪ್ಪು ಮಾಡಿರಲಿ ರೀ, ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ತಾರೆ, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ. ನೀವುಗಳೇ ಮೀಡಿಯಾದವರು ನೋಡಿ ಎಷ್ಟು ಅಸಹ್ಯ ಅಂತಂದರೆ, ಈ ಮೀಡಿಯಾಗಳು ಯಾವ ರೀತಿ ಆಗಿದೆ ಅಂದರೆ ದೇಶದಲ್ಲೂ ಸಹ ಈ ಮೀಡಿಯಾಗಳನ್ನು ಏನೋ ಅಚ ಅಚ ಅಂತ ಓಡಿಸುವಂತಹ ಪರಿಸ್ಥಿತಿ ನೋಡಿ ಒಂದು ವಿಡಿಯೋದಲ್ಲಿ. ನಿನ್ನೆ ನೋಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಅವರಿಗೆ ಜಾಮೀನಾಗಿದೆ, ಅವ್ರ ಬೇಲಾಗಿದೆ, ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಾಗ ಈ ಚಾನಲ್ ಅವ್ರನ್ನ ಛೇಡಿಸ್ತಾರೆ. ಛೇಡಿಸಿದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಏನಂದರು ಪಬ್ಲಿಕ್ TV ಅವರಿಗೆ ಏನಂತ ಹೇಳಿದ್ರು ಅವರು?
ಬೇಕಾ ಇವೆಲ್ಲನೂ? ಇದೇ ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಆರೋಪ ಇದೆ, ಜೈಲಿಂದ ಬರ್ತಾರೆ ಅಂತಂದಾಗ ಅಲ್ಲಿಂದ ಉಡುಪಿಯಿಂದ ಅವರು ಉಜಿರೆಗೆ ಬರೋವರೆಗೂ ಎಷ್ಟು ಜನ ಅವರಿಗೆ ಸ್ವಾಗತ ಕೋರಿದ್ರು. ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಮುಂದೆ ಕೂತ್ಕೊಂಡು ಜೈ ಏನೋ ಒಂದೇ ಮಾತರಂ ಏನೋ ಅವರು ಹಿಂದೂ ಪರವಾಗಿ ಘೋಷಣೆ ಕೂಗಿದ್ರೆ ಹೊರತು, ಹಿಂದೂ ಪರವಾಗಿ ಘೋಷಣೆ ಕೂಗಿದ್ರೆ ಹೊರತು ಬೇರೆ ಘೋಷಣೆ ಕೂಗಿಲ್ಲ ಅವರು. ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಮಾತಾಡಿದ್ರೆ ಹೊರತು ಬೇರೇನು ಮಾತಾಡಿಲ್ಲ ಅವರು. ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಾಗ್ಲಿ ಮತ್ತೊಬ್ಬರು ಸಮರ್ಥನೆ ಮಾಡ್ಕೊಳ್ಳೋದಾಗ್ಲಿ ಮಾಡಲ್ಲ. ಒಂದು ಮಾಧ್ಯಮವಾಗಿ ಏನು ನಡೀತು, ಏನು ನಡೆದಿಲ್ಲ, ಏನು ನಡಿಬೇಕು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇಡೀ ಪತ್ರಿಕೋದ್ಯಮದ ಏನು ಘನತೆಯನ್ನು ಹಾಳು ಮಾಡ್ತಾ ಇರುವಂಥ ಸ್ಯಾಟಲೈಟ್ ಚಾನಲ್ಗಳು ನಿಷ್ಪಕ್ಷಪಾತವಾಗಿ ವರದಿ ಮಾಡಬೇಕು. ನಿಷ್ಪಕ್ಷಪಾತವಾಗಿ ನೋಡಿ, ಗ್ಯಾರಂಟಿ ನ್ಯೂಸ್ನಲ್ಲಿ ಒಂದು ಕ್ಲಿಪ್ಪಿಂಗ್ ಬರುತ್ತೆ, ಒಬ್ಬ ವರದಿಗಾರ ಹೇಳ್ತಾನೆ, ಅಲ್ಲಿ 4-5 ಹೆಣ್ಣು ಮಕ್ಕಳಿಗೆ ಕಾಮಾಂಧರು ಮಾಡಿ ಇದು ಅತ್ಯಾಚಾರ ಮಾಡಿರುವಂತಹ ವರದಿ ಇದೆ ಅಂತೇಳಿ ಒಬ್ಬ ಗ್ಯಾರಂಟಿ ನ್ಯೂಸ್ನ ವರದಿಗಾರ ಅಲ್ಲಿಂದ ಹೇಳ್ತಾನೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಯಾರು ತಪ್ಪಿತಸ್ಥರು, ಯಾರು ನಿರಪರಾಧಿಗಳು ಅನ್ನೋ ವಿಚಾರ ಅಲ್ಲ, ಅಲ್ಲಿ ಏನೋ ಒಂದು ನಡೆದಿದೆ ಅನ್ನೋ ವಿಚಾರವನ್ನು ಮಾಧ್ಯಮಗಳು ಕೂಲಂಕುಷವಾಗಿ ನೀವು ತನಿಖೆ ಮಾಡಿ, ತನಿಖಾ ಪತ್ರಿಕೋದ್ಯಮ ಮಾಡಿದ್ರೆ ಖಂಡಿತವಾಗಲೂ ಹೊರಗಡೆ ಬರುತ್ತೆ. ಇಲ್ಲಿ ಸ್ಟಾರ್ಟ್ ಆಗಿದ್ದು ಏನು, ಇಲ್ಲಿ ಕೇಳ್ತಾ ಇರುವುದು ಏನು? ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, 13 ವರ್ಷದಿಂದ ಅನ್ಯಾಯ ಆಗಿದೆ. ಬಹುಶಃ ಜಗತ್ತಿನಲ್ಲಿ ಈ ರೀತಿಯಾದಂತಹ ಒಂದು ಹೋರಾಟ ಇರ್ಲಿಕ್ಕೆ ಸಾಧ್ಯ ಇಲ್ಲ. 13 ವರ್ಷಗಳಿಂದ ಒಂದೇ ರೀತಿಯಾದಂತಹ ಹೋರಾಟ ನಡೀತಾ ಇದೆ. ಇಲ್ಲಿ ಗೂಬೆ ಕೂರಿಸುವಂತಹ ಕೆಲಸಗಳು ಮಾಡ್ತಾ ಇರುವಂಥದ್ದು, ಹೋರಾಟಗಾರರೇ ತಪ್ಪು ಅನ್ನೋ ರೀತಿ ಹೇಳ್ತಾ ಇರುವಂಥದ್ದು, ಏನೆಲ್ಲ ಮಾಡ್ತಾ ಇರುವಂಥದ್ದು, ಅದಕ್ಕೆ ಇನ್ಕ್ಲೂಡ್ ಆಗಿರುವಂಥವು ಯಾವುವು? ಈ ಹೋರಾಟಗಳಿಗೆ ಇನ್ಕ್ಲೂಡ್ ಆದಂಥದ್ದು ಯಾರು? ಧನಂಜಯ್ ಅವರು, ಓಜಸ್ವಿ ಗೌಡ ಅವರು, ಸಚಿನ್ ದೇಶಪಾಂಡೆ ಅವರು, ಇವರು ಕರ್ಕೊಂಡು ಬಂದಿರುವಂತಹ ಚಿನ್ನಯ್ಯ. ಈಗ ಮ್ಯಾಜಿಕ್ ಅಜ್ಜಿ ಬಂದು ನಮ್ಮಗಳಿಗೂ ಅನ್ಯಾಯ ಆಗಿದೆ ಅಂತ ಬಂದಿರುವಂತಹ ಸುಜಾತಾ ಭಟ್ಟು, ಸನಾತನ ಹಿಂದೂ ಸುಜಾತಾ ಭಟ್ಟು. ಇದರ ಮಧ್ಯೆ ಆನೆ ಮಾಹುತನ ಮಕ್ಕಳು ಬಂದು ದೂರು ಕೊಟ್ಟಿದ್ದಾರೆ, ಪದ್ಮಲತಾ ಮನೆಯವರು ಬಂದು ದೂರು ಕೊಟ್ಟಿದ್ದಾರೆ, ಮತ್ಯಾವುದೋ ಒಂದು ದೂರು ಕೊಟ್ಟಿದ್ದಾರೆ. ಈ ಎಲ್ಲವೂ ಸಹ ಆ್ಯಡ್ ಆಗ್ತಾ ಇರುವಂಥದ್ದಲ್ವಾ? ನಾವು ಯಾತಕ್ಕೋಸ್ಕರ ಮಾತನಾಡ್ತಾ ಇಲ್ಲ? ನಾವು ಈ ಇಡೀ ದಾರಿ ತಪ್ಪಿಸ್ತಾ ಇರುವಂಥದ್ದು, ಇಡೀ ತನಿಖೆಯ ದಾರಿ ತಪ್ಪಿಸ್ತಾ ಇರುವಂಥದ್ದು, ಜೊತೆಗೆ ಈ ಜನರ ದಾರಿ ತಪ್ಪಿಸ್ತಾ ಇರುವಂಥದ್ದು, ಭಾವನೆಗಳನ್ನು ಬಿತ್ತಿ ದಾರಿ ತಪ್ಪಿಸ್ತಾ ಇರುವುದು ಯಾರು? ಈ ಮೀಡಿಯಾಗಳು. ನಮ್ಮ ಕನ್ನಡದಲ್ಲಿರುವಂತಹ ಬೆರಳೆಣಿಕೆಯಷ್ಟು ಮೀಡಿಯಾಗಳಿಗೆ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಿಲ್ಲ, ನಾವು ಏನು ಮಾಡ್ತಾ ಇದ್ದೀವಿ, ನನ್ನ ಕರ್ತವ್ಯ ಏನು ಅಂತ ಗೊತ್ತಿಲ್ಲ. ಇವು ಎಲ್ಲೋ ಒಂದು ಕಡೆ ಏನೋ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ರೋಡ್ನಲ್ಲಿ ತರಕಾರಿ ಮಾರೋರಿಗಿಂತ ಕಡೆಯಾಗಿ ಇವರು ವರದಿಗಳನ್ನು ಮಾಡುವಂತಹ ಪರಿಸ್ಥಿತಿಗೆ ಸ್ಟುಡಿಯೋದಲ್ಲಿ ಕುತ್ಕೊಂಡು ಚರ್ಚೆ ಮಾಡುವಂಥ ನಿಷ್ಪಕ್ಷಪಾತವಾಗಿರ್ಬೇಕ್ರಿ. ಒಬ್ಬ ತಪ್ಪು ಮಾಡ್ದ ಅಂತಂದರೆ ಅವನು ತಪ್ಪು ಮಾಡೋವರೆಗೂ ಅವನು ತಪ್ಪು ಮಾಡೋವರೆಗೂ ಅವನು ಏನು ಮಾಡಿದ್ದಾನೆ, ಏನು ಮಾಡಿಲ್ಲ, ಇದು ಸರಿನಾ ತಪ್ಪ, ಇವರೇ ಬ್ರೇಕಿಂಗ್ ನ್ಯೂಸ್ ಕೊಡ್ತಾರೆ, ಇವರೇ ಮಾಡ್ತಾರೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಈ ರೀತಿಯಾದಂಥ ಕೆಲಸ ಮಾಡಬೇಡ್ರಿ, ಈ ರೀತಿಯಾದಂಥ ಕೆಲಸ ಮಾಡಬೇಡ್ರಿ. ಯಾಕಂದರೆ ಪತ್ರಿಕೋದ್ಯಮ ಅನ್ನೋದು ನಿಮ್ಮೊಬ್ಬರ ಸೊತ್ತಲ್ಲ.
ನಿಮ್ಮ ಒಬ್ಬರ ಸೊತ್ತಲ್ಲ ಪತ್ರಿಕೋದ್ಯಮ. ಸಂವಿಧಾನ ಕೊಟ್ಟಿರುವಂಥ ಸ್ವಾತಂತ್ರ್ಯ ನಿಮಗೆ, ಆ ಹಕ್ಕು, ಆ ಹಕ್ಕನ್ನು ನಿಷ್ಪಕ್ಷಪಾತವಾಗಿ ಸರಿಯಾದ ರೀತಿಯಲ್ಲಿ ಹೋಗಿ ಯಾವುದಾದ್ರೂ ಒಂದು ಚಾನಲ್ ಇವತ್ತಿನವರೆಗೂ ಓಜಸ್ವಿ ಗೌಡ ಅವರು ಕೊಟ್ಟಿರುವಂಥ ಲೆಟರ್ ಆಗಿರ್ಬೋದು, ಧನಂಜಯ್ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಆಗಿರ್ಬೋದು, ಯಾರಾದರೂ ಮಾತನಾಡ್ತಾ ಇದ್ದಾರಾ? ಧನಂಜಯ್ ಅವ್ರನ್ನ ಯಾರಾದರೂ ಮಾತಾಡಿಸ್ತಾ ಇದ್ದಾರಾ? ಇಲ್ಲ. ಇವ್ರ ಇಂಟೆನ್ಷನ್ ಏನು? ಇವ್ರ ಇಂಟೆನ್ಷನ್ ಏನು ಅರ್ಥ ಆಗ್ತಾ ಇಲ್ಲ. ತಪ್ಪು ಯಾರೇ ಮಾಡಿರಲಿ ತಪ್ಪು ರೀ, ತಪ್ಪು ಯಾರೇ ಮಾಡಿದರೂ ತಪ್ಪೇ. ಅದರಿಂದ ಮುಕ್ತ ಆಯಿತು ಅಂದರೆ ಅದಕ್ಕಿಂತ ಖುಷಿ ಪಡೋರು ಮತ್ತೊಬ್ಬರು ಇರೋಕ್ಕಿಲ್ಲ. ಇಲ್ಲಿ ಏನೋ ಯಾರ್ಯಾರು ಮಾತನಾಡ್ತಾರೋ ಯಾರ್ಯಾರು ಬಿಡ್ತಾರೋ ಎಲ್ಲವನ್ನು ಮಾನಿಟ್ರಿಂಗ್ ಮಾಡುವಂತಹ ಕೆಲಸ ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರೋದು ಯಾರಪ್ಪ ಅಂದರೆ ಇಡೀ ಶಾಸಕಾಂಗ ವ್ಯವಸ್ಥೆ ಹಾಳು ಮಾಡ್ತಾ ಇದೆ. ಸದನದಲ್ಲಿ ನಿಂತ್ಕೊಂಡು ಮಾತನಾಡುವಂತಹ ಶಾಸಕರುಗಳು, ಈ ರಾಜ್ಯದ DCM, ಗೃಹ ಸಚಿವರು ಎಲ್ಲರೂ ಮಾತಾಡ್ತಾರೆ. ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂಥವರು, ಇಲ್ಲಿ ಪತ್ರಕರ್ತರು ಸಹ ಈ ರೀತಿ ಆಯಿತು ಅಂತಂದರೆ ಯಾರ ಮುಂದೆ ಸತ್ಯ ಹೇಳ್ತೀರಿ ನೀವು? ಯಾವ ಆತ್ಮಸಾಕ್ಷಿಯಿಂದ ನೀವು ನಡ್ಕೊಳ್ತಾ ಇದ್ದೀರಿ? ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.